ಇವಳೆ ಈಗ ಮಾತ್ರೆ ತಗೊಂಡಿದ್ದೀನಿ. ಇನ್ನೊಂದ್ ತಾಸಾದ್ರ ಜ್ವರ ಕಮ್ಮಿ ಆಯ್ತೈತಿ. ಆ ನೋವು ಕಾಲು ಮುಳ್ಳಿಟ್ಟಿರೋದು ನೋವು ಕಮ್ಮಿ ಆದ್ರ ಜ್ವರ ಏನ್ ಕಮ್ಮಿ ಆಗ್ಬಿಡ್ತಾವ? ಅದು ನೋವು ಕಮ್ಮಿ ಆಗ್ವಲ್ತು. ಜ್ವರದ್ದು ಮಾತ್ರೆ ತಗೊಂಡಿದ್ದೀನಿ. ಇನ್ನೊಂದ್ ತಾಸ್ ಬಿಟ್ಟು ಜ್ವರ ಕಡಿಮೆ ಆಗ್ತಾವ, ಆಮೇಲೆ ಎಬ್ಸು. ನಿನ್ನೆ ನೋಡಿದ್ರೆ ಹೊಲಕ್ ಹೋಗೇ ಇಲ್ಲ ನೀರಿಡಾಕ. ಇವತ್ತು ರಾತ್ರಿ ಹೋಗ್ತೀನಿ ನೀರಿಡಾಕ ಆರಾಮಾದ್ರೆ.
ಅಯ್ಯಯ್ಯಯ್ಯ, ಒಂದಿನ ಹೊಲಕ್ ನೀರ್ ಇಡ್ಲಿಕ್ಕಂದ್ರ ಏನಾಗಲ್ಲ ಹೇಳು. ನಾಳೆ ಬೆಳಗ್ಗೆ ಹೋಗಿ ಇಟ್ಟು ಬಂದ್ರ ಆತು. ಅದ ಜ್ವರ ಬಂದವ, ಬೆಂಕಿಗಿತ್ ಮೈ ನೋಡಿದ್ರ ಹೊಲಕ್ ಹೋಗ್ತಾರಂತ ನೀರ್ ಇಡಾಕ. ಯಾವ್ದು ಬೇಡ, ಒಂದಿನ ನೀರ್ ಇಡ್ಲಿಕ್ಕಂದ್ರ ಏನಾಗಲ್ಲ ನೀನ್ ಹೊಲಕ್ಕ. ನಾಳೆ ಬೆಳಗ್ಗೆ ಆರಾಮಾದ್ರೂ ಹೋಗುವಂತೆ, ಇಲ್ಲಾಂದ್ರೆ ಶಿವನ ಕಳ್ತಾನ. ನೀನ್ ಯಾವ ಹೊಲಕ್ ಹೋಗ್ಬೇಡ ಒಂದೆರಡು ದಿನ. ಜ್ವರ ಕಮ್ಮಿ ಆಗತ್ತನ ಎಲ್ಲಿಗೂ ಹೋಗ್ಬೇಡ, ಅವು ಒಳಗಿರ್ತಾವು ಜ್ವರ. 4 ದಿನ ರೆಸ್ಟ್ ಮಾಡು, ಆಮೇಲೆ ಹೋಗುವಂತೆ ನೀನ್ ಹೊಲಕ್ಕ.
ಅಲ್ವೇ, ಇವತ್ತೇನಾದ್ರೂ ನೀರ್ ಇಡ್ಲಿಕ್ಕಂದ್ರ ಹೊಲ ಎಲ್ಲ ಒಣಗಿ ಹೋಗ್ಬಿಡ್ತೈತಿ. ಆಮೇಲೆ ಭತ್ತ ಎಲ್ಲ ಹಾಳಾಗಿ ಹೋಗ್ಬಿಡ್ತಾವ ನೋಡು. ಒಂದಿನಕ್ಕೆಲ್ಲ ಏನು ಆಗಲ್ಲ. ಅದೇನು ದೊಡ್ಡ ರೋಗ ಬಂದಿಲ್ಲ ನನಗೆ, ಜ್ವರ ತಾನೆ, ಏನೂ ಆಗಲ್ಲ. ಇವತ್ತು ರಾತ್ರಿ ಹೋಗಿ ನೀರಿಟ್ಟು ಬೆಳಗ್ಗೆ ಬರ್ತೀನಿ ಹೇಳು.
ನಾನು ಹೇಳೋದ್ ಕೇಳೋದೇ ಇಲ್ಲಲ್ಲ ನೀನು. ಜ್ವರ ಬಂದ ಬ್ಯಾಡ ಅಂದಂಗಲ್ಲ, ಅವೇನಾಗುತ್ತಂತಂದು ಓದ್ನು ಅಂತ ಗಂಟಿದ್ದೀಯಲ್ಲ. ಇರು, ಇಲ್ಲಿ ಶಿವಗೆ ತಡಿ, ಶಿವನ್ ಕರಿತೀನಿ ಇರು. ಏ ಶಿವು, ಶಿವು, ಏನ್ ಮಾಡಕತ್ತೀಯಪ್ಪ? ಇಲ್ಲಿ ಸ್ವಲ್ಪ ಹೊರಗಡೆ ಬಾ ಸ್ವಲ್ಪ.
ಹಾ ಅಮ್ಮ, ಬಂದೆ ಇರಿ. ಬಟ್ಟೆ ಹಾಕೋತಿದ್ದೀನಿ, ಜಳಕ ಮಾಡಿದ್ದೆ, ಬಟ್ಟೆ ಹಾಕೋತಿದ್ದೀನಿ, ಬರ್ತೀನಿ ಇರಮ್ಮ.
ಸರಿ ಕಣಪ್ಪ. ನೀವು 4 ದಿನ ರೆಸ್ಟ್ ಏನ್ ಮಾಡೋದ್ ಬೇಡ, ಇವತ್ತು ಒಂದಿನ ರೆಸ್ಟ್ ಮಾಡಿ. ಈಗ ಶಿವಗಂತ್ರು ಇವತ್ತು ರಾತ್ರಿ ಹೋಗಕ್ ಆಗಲ್ಲ ಹೊಲಕ್ಕ. ಬೇಕಾದ್ರ ಬೆಳಗ್ಗೆ ಬೇಗ ಎದ್ದು ಹೋಗಿ ಬರ್ತಾನ ತಗ, ಹೊಲಕ್ ನೀರಿಟ್ಟು ಬರ್ತಾನ. ಆಮೇಲೆ ಮಧ್ಯಾಹ್ನ ಹೋಗಿ ವಾಪಸ್ ಇದ ಮಾಡಿ ಬರ್ತಾನ. ನೀವು ಏನು ಹೋಗೋದ್ ಬೇಡ, ನಾನ್ ಶಿವಗೆಲ್ಲ ಹೇಳ್ತೀನಿ, ನೀವು ಸುಮ್ನೆ ಮಲಗ್ರಿ ಸ್ವಲ್ಪ ಹೊತ್ತು.
ಅವನಿಗೆ ಹೊಲದಲ್ಲಿ ಗದ್ದೆಯಲ್ಲಿ ನೀರಿಡೋಕ್ ಬರುತ್ತೆ ಇಲ್ವಾ? ಇರ್ಲಿ ಬಿಡಮ್ಮ, ನಾನು ಹೋಗ್ತೀನಿ.
ಈಗೆ ನೀವೇನು ಸುಮ್ನೆ ಮಲಗ್ತ್ರೆ ಇಲ್ಲ ಅದ್ನ ಹೇಳ್ರಿ ಫಸ್ಟ್.
ಹ್ಮ್, ಸರಿ ಆಯ್ತು ಬಿಡವ್ವ, ಮಲಗ್ತೀನಿ. ಯಾಕಮ್ಮ ಕರೆದ್ರಿ ಅಲ್ಲ?
ಹ್ಞೂನಪ್ಪ ಬಾರಪ್ಪ, ನಿಂತರ ಸ್ವಲ್ಪ ಕೆಲಸ ಐತಿ. ನಿಮ್ಮ ಅಪ್ಪಗ ಜ್ವರ ಬಂದವ, ನೀನನ ಹೇಳ್ಬಾ. ನೋಡು, ರಾತ್ರಿ ನೀರಿಡಕ್ ಹೋಗ್ತಾನಂತ ಹೊಲಕ್ಕ. ಮೈ ನೋಡಿದ್ರೆ ಬೆಂಕಿ ಆಗೈತಿ. ನೀನನ ಹೇಳು, ನನ್ಗೆ ಹೇಳಿ ಹೇಳಿ ಸಾಕಾಗಿ ಹೋತು, ನನ್ ಮಾತು ಕೇಳವಲ್ರು, ನೀನನ ಹೇಳ್ಬಾ.
ಅಪ್ಪನ್ಗೆ ಜ್ವರ ಬಂದಿದ್ದು ಬೇಷಾಯ್ತು. ಹೆಂಗ ನಾನು ಇವತ್ತು ಏನಾದ್ರೂ ಹೇಳಿ ನಾನು ಹೋಗ್ಬೇಕ್ ಅನ್ಕೊಂಡಿದ್ನೆ ಹೊಲಕ್ಕ, ಹೋಗಿ ಚಿನ್ನುನ ಮೀಟ್ ಆಗ್ಬೇಕ್ ಅನ್ಕೊಂಡಿದ್ನೆ. ಹೆಂಗಾದ್ರೂ ನನ್ಗೂನು ಒಳ್ಳೆ ಐಡಿಯಾ ಸಿಕ್ತು ಬಿಡು. ಹೆಂಗಾದ್ರೂ ಅಪ್ಪಗ ಜ್ವರ ಬಂದಿದಾವಂತ ನಾನು ಹೋಗ್ತೀನಂತಂದೇಳಿ ಹೋಗ್ಬಿಟ್ರಾಯ್ತು. ಅಯ್ಯೋ ಹೌದೇನಮ್ಮ, ಅಪ್ಪಗ್ ಜ್ವರ ಬಂದ್ಬಿಟ್ಟಾವ?
ಓನಪ್ಪ ಶಿವು, ನಿನ್ನೆ ಮುಳ್ಳು ತುಳಿದು ಬಂದಿದ್ರಲ್ಲ, ಆ ನೋವಿಗೆ ಜ್ವರ ಬಂದ್ಬಿಟ್ಟವಪ್ಪ. ಮಲ್ಗಾಗವಲ್ಲ, ಬರೀ ಮುನ್ಗಕತ್ತಿ ಬಿಟ್ಟಾನ ಅವಾಗ್ಲಿಂದ. ಈಗ ನೋಡಿದ್ರ ಒಂದ್ ಗುಳಿಗೆ ತಗೊಂಡಾನ, ಇನ್ನೊಂದ್ ಸ್ವಲ್ಪ ತಡೆದು ಎದ್ದು ಹೊಲಕ್ ಹೋತೀನಿ ಅನ್ನಕತ್ತಾನ ನೋಡು. ಏನಾದ್ರೂ ಹೇಳಪ್ಪ.
ಅಯ್ಯೋ ಹೌದೇನಮ್ಮ? ಅಪ್ಪ, ಇವತ್ ನೀನ್ ಎಲ್ಲಿಗೂ ಹೋಗ್ಬೇಡ, ಜ್ವರ ಬಂದವಂತೀರಿ. ಮತ್ತೆ ಹೊರಗ್ ಹೋದ್ರ ಗಾಳಿಗೆ ಮತ್ತೆ ಇನ್ನು ಸ್ವಲ್ಪ ಜಾಸ್ತಿ ಆತವ. ಎಲ್ಲಿಗೂ ಹೋಗೋದ್ ಬೇಡ, ಯಾವ ಹೊಲಕ್ಕೂ ಹೋಗ್ಬೇಡ, ಏನು ಬೇಡ. ಇವತ್ತೊಂದಿನ ರೆಸ್ಟ್ ಮಾಡ್ಬಿಡ್ರಿ, ಮನೆ ಬಿಟ್ಟು ಹೊರಕ ಹೋಗ್ಬೇಡ್ರಿ ನೋಡ್ರಿ. ಅಯ್ಯ, ಹಂಗಂದ್ರೆ ಹೆಂಗಪ್ಪ ಶಿವು? ಗದ್ದೆಗ ನೀರ್ ಇಡ್ಬೇಕಲ್ಲ, ನಿನ್ನೇನು ಇಟ್ಟಿಲ್ಲ, ಮತ್ ಇವತ್ತು ಇಡ್ಲಿಕ್ಕಂದ್ರ ನಾಳೆ ಭತ್ತವು ಒಣಗ್ ಬಿಡ್ತಾವ ನೋಡು. ಮತ್ತೆ ನೀರ್ ಇಡಕ್ ಹೋಲೇಬೇಕು ಈಗ, ಒಂದಿನ ಬಿಟ್ಟು ಒಂದಿನ ಹೋಲೇಬೇಕು. ನಿಮ್ಮ ಅವ್ವ ನೋಡಿದ್ರ ನನ್ನ ಹೋಗ್ಬೇಡ ಹೋಗ್ಬೇಡ ಅನ್ನಕತ್ತಾಳ. ಏನ್ ಮಾಡ್ಬೇಕು ಹೇಳಿ, ನಾನು ಹೇಳಿ. ಅಯ್ಯೋ ಅಷ್ಟೇ ತಾನೇ, ನಾನ್ ಹೋಗ್ತೀನಿ ತಗೋರಿ. ನಿಮ್ ಜ್ವರ ಬಂದಾವಲ್ಲ, ದಿನ ಓದ್ತಿದ್ರಿ, ಇವತ್ ಯಾಕೋ ಜ್ವರ ಬಂದೈತೆ ಅಂತಾಳ ಅವ್ವ. ನಾನ್ ಹೋಗ್ತೀನಿ, ಇವತ್ತೊಂದಿನ ನೀವು ಇಲ್ಲೇ ಮಲಗ್ಬಿಡ್ರಿ. ನೀನ್ ಹೋಗ್ತೀಯಾ? ಹ್ಮ್, ಹೋಗ್ತೀನಿ ಅಪ್ಪಯ್ಯ.
ಶಿವು, ನೀನ್ ಹೋಗ್ತೀಯಾ? ರಾತ್ರಿ ಬ್ಯಾಡ್ ಬಿಡಪ್ಪ. ರಾತ್ರಿ ಹೋದರು ಒಮ್ಮೆಗ ಬೆಳಗ್ಗೆ ಬರ್ಬೇಕು. ಗೌರಿನು ಪುಟ್ಟಿನು ಇಬ್ರು ಎಲ್ಲಿ ಮಲಗ್ತಾರ? ನೀನು ಮೊನ್ನೆ ಬಂದಿ ಊರಿಂದ. ಏನ್ ಹೋಗ್ತಿ, ಬ್ಯಾಡ್ ಬಿಡಪ್ಪ. ಬೇಕಾರ ಬೆಳಗ್ಗೆ ಎದ್ದು ಹೋಗುವಂತೆ. ಇನ್ನು 6 ಗಂಟೆ ಇರ್ತಲ್ಲ, ಅವಾಗ ಎದ್ದು ಹೋಗಿ ನೀರಿಟ್ ಬರುವಂತೆ, ಆಮೇಲೆ ಹೋಗಿ ವಾಪಸ್ಸು ಮುಚ್ಚಿ ಬರುವಂತೆ ಮಧ್ಯಾಹ್ನ. ಈ ರಾತ್ರಿ ಏನ್ ಬ್ಯಾಡ್ ಬಿಡಪ್ಪ ನೀನು ಹೋಗೋದು.
ಅಯ್ಯೋ ಅಮ್ಮ, ಏನ್ ಈ ತರ ಹೇಳಕತ್ತಿದೆ? ಇರು, ಏನಾದ್ರೂ ಹೇಳಿ ಇವತ್ತ ರಾತ್ರಿ ಹೋಗಕ ವ್ಯವಸ್ಥೆ ಮಾಡ್ಕಂತೀನಿ. ಅಯ್ಯೋ ಅಮ್ಮ, ಬೆಳಗ್ಗೆ ಎಲ್ಲ ಬ್ಯಾಡ. ಅಪ್ಪ ಎಲ್ಲ ರಾತ್ರಿನ ಹೋಗಿಟ್ಟು ಬರ್ತಿದ್ರಲ್ಲ ನೀರ್ನ, ನಾನೂನು ರಾತ್ರಿನ ಹೋಗಿಟ್ಟು ಬರ್ತೀನಿ. ಅದೇನ್ ಒಂದಿನ ಅಲ್ಲ. ಗೌರಿ ಪುಟ್ಟಿ ಹೆಂಗಾದ್ರು ಮನೆ ಒಳಗಲ್ಲ ಮಲಗೋದು, ನೀವು ಇಲ್ಲೇ ಹೊರಗಿರ್ತೀರಲ್ಲ ತಗರಿ. ಮಲಗ್ತಾರ ತಗರಮ್ಮ. ಇವಾಗ್ಲೇ ಹೋಗಿ ಇನ್ನೊಂದ್ ತಾಸು ಬಿಟ್ಟು ಊಟ ಮಾಡಿ ಹೋಗಿ ನೀರಿಟ್ಟು ಬೆಳಗ್ಗೆ ಬರ್ತೀನಿ ತಗೊಳಮ್ಮ.
ಅಲ್ಲಪ್ಪ ಶಿವು, ರಾತ್ರಿನ ಹೋಗ್ತೀಯಾ? ರಾತ್ರಿ ನಿನಗೆ ಅಲ್ಲಿ ಹೋಗಕ್ಕ ಕತ್ಲಲ್ಲಿ ಭಯ ಬರ್ತೇನಪ್ಪ. ನಿಮ್ಮಪ್ಪ ಆದ್ರ ದಿನ ಹೋಗಿ ರೂಢಾಗಿಟ್ಟ ಅಥವಾ ಹೋತಿದ್ದ, ನೀನು ಬೆಳಗ್ಗೆ ಹೋದ್ ಬಿಡಪ್ಪ.
ಅಯ್ಯೋ ಅಮ್ಮ, ಭಯ ಪಡಕ್ಕೆ ನಾನೇನು ಚಿಕ್ಕ ಹುಡುಗನ? ಏನೂ ಆಗಲ್ಲ. ನಾನು ರಾತ್ರಿನ ಹೋಗ್ತೀನಿ ತಗೊಳ್ಳಿ. ಊಟ ಮಾಡಿ ಒಂದ್ ಚದರ ತಗೊಂಡು ಹೋಗಿ ನೀರಿಟ್ಟು ಅಲ್ಲೇ ಮಲಗಿ ಬೆಳಗ್ಗೆ ಎದ್ದು ಬರ್ತೀನಿ ತಗೊಳ್ರಿ.
ಹಂಗಂತೀಯನಪ್ಪ? ಹ್ಮ್, ಸರಿ ತಗಪ್ಪ ಹಾಗಾದ್ರ.
ಹೌದು, ಅಪ್ಪಯ್ಯ ಉಂಡ್ರ ಇಲ್ಲ ಇನ್ನ?
ಅಯ್ಯೋ ಇಲ್ಲಪ್ಪ, ನಾನು ರೊಟ್ಟಿ ಮುಲ್ಲಂಗಿ ಮಾಡಿತ್ತಲ್ಲ, ಒಂದ್ ರೊಟ್ಟಿ ತಂದ್ಕೋತೀನಿ, ಅದ್ರಾಗ ಅರ್ಧ ರೊಟ್ಟಿ ತಿಂದು ಅರ್ಧ ರೊಟ್ಟಿ ಬಿಟ್ಟಾರ ನೋಡು. ತಿನ್ರಿ ಅಂದ, ಇಲ್ಲ ನನ್ಗೆ ಬಾಯಿ ಇಷ್ಟಿಷ್ಟ ಆಗಕತ್ತಿತ್ತು.
ಐತಿ, ಕಹಿ ಆಗ್ತೈತಿ ಎಲ್ಲಾನು. ಒಲ್ಲೆ ಅಂತಂದು ಅರ್ಧ ರೊಟ್ಟಿ ತಿಂದು ಒಂದು ಮಾತ್ರೆ ತಗೊಂಡ್ ಮಲಗಿದಾರ ನೋಡಪ್ಪ.
ಹೌದೇನ್? ಮತ್ತೆ ಅಪ್ಪಗೆ ಏನ್ ಬೇಕು ಕೇಳಿ ಅದ್ನ ಮಾಡಿಕೊಡ್ಬೇಕು. ಆರಾಮಿಲ್ಲಾರಾಗ ಏನು ತಿನ್ನಂಗ ಅನ್ಸಲ್ಲ, ಮತ್ತೆ ಏನ್ ಮಾಡಕ್ಕಿಲ್ಲ. ಮಾತ್ರೆ ತಗೊಳೋದಿರ್ತಲ್ಲ, ಹೆಂಗನ ಮಾಡಿ ತಿನ್ಬೇಕು. ಅಪ್ಪಗ ಏನ್ ಬೇಕು ಕೇಳು, ಗೌರಿಗೆ ಹೇಳ್ರಿ, ಮಾಡಿ ಕೊಡ್ತಾಳ. ಇರು, ಕರಿತೀನಿ ನಾನು ಗೌರಿನ. ಏ ಗೌರಿ, ಏ ಗೌರಿ, ಇಲ್ಲಿ ಬಾರೆ ಸ್ವಲ್ಪ.
ಹಾ, ಬಂದೇ ರೀ.
ಅಪ್ಪಯ್ಯ, ನಿಂಗೆ ಏನ್ ಬೇಕು ಹೇಳು, ಗೌರಿಗೆ ಮಾಡ್ಕೊಡ್ತಾಳ. ಆರಾಮಿಲ್ಲಾರಾಗ ಏನು ತಿನ್ನಂಗಾಗಲ್ಲ ಅಂತಂದು ಹಂಗ ಮಲಗ್ಬಾರ್ದು. ನಿನ್ಗೆ ಏನ್ ತಿನ್ನಂಗಾಗತ್ತ ಅದ್ನ ಹೇಳು, ಅದ್ ಮಾಡ್ಕೊಡ್ತಾಳ, ತಿನ್ನುವಂತೆ. ಇಲ್ಲಪ್ಪ ಶಿವು, ಏನು ತಿನ್ನಂಗ ಆಗವಲ್ತು. ಏನೋ ಬಾಯಿಗೆ ಇಟ್ಕೊಂಡು ಕಹಿ ಆಗಕೈತಿ ಬಿಟ್ಟೈತಪ್ಪ, ಏನು ತಿನ್ನಂಗ ಅನ್ಸವಲ್ತು. ಅಯ್ಯೋ, ಕಹಿ ಆಗ್ತೈತಂತಂದು ಹಂಗ ಬಿಡಕ್ಕಾಗುತ್ತಾ? ಹಂಗೆ ಸ್ವಲ್ಪ ಸ್ವಲ್ಪ ತಿನ್ಬೇಕು. ಏನ್ ಬೇಕು ಹೇಳಿ, ಗೌರಿ ಮಾಡ್ಕೊಡ್ತಾಳ. ಹ್ಮ್, ಸರಿಪ್ಪ ಶಿವು, ನನ್ಗೆ ಬಜ್ಜಿ ತಿನ್ನಂಗಾಗೈತಪ್ಪ. ಇರು, ಗೌರಿ ಬಂದ್ರ ಹೇಳ್ತೀನಿ. ಗೌರಿ, ಬಾಯಿ ಯಾಕ ಜ್ವರ ಬಂದು ಪಿಸ್ ಆಗ್ಬಿಟ್ಟೈತವ, ಬಜ್ಜಿ ತಿನ್ನಂಗಾಗೈತಿ, ಒಂದೆರಡು ಬಜ್ಜಿ ಮಾಡಿಕೊಡು ಅಂತೀನಿ. ಹ್ಮ್, ಸರಿ ತಗೋಪಯ್ಯ, ಹೇಳು.
ಯಾಕ್ರಿ ಅವಾಗ್ಲಿಂದ ಕೂಗ್ತಾ ಇದ್ದೀರಾ?
ಅದು ಅಪ್ಪಯ್ಯಂಗೆ ಜ್ವರ ಬಂದಿದೆ ಅಲ್ಲ, ಬಾಯಿ ಎಲ್ಲ ಕಹಿ ಆಗಿದೆ ಅಂತ ಅವ್ರಿಗೆ ಅಪ್ಪ ಈಗ ಬಜ್ಜಿ ತಿನ್ನಂಗಾಗಿತ್ತು ಅಂತ ನೋಡು, ಒಂದೆರಡು ಬಜ್ಜಿ ಮಾಡಿಕೊಡು, ನನ್ಗೂನು ಒಂದ್ ನಾಲ್ಕು ಮಾಡು, ಉಂಡು ನಾನು ಅಪ್ಪಗ ಜ್ವರ ಬಂದಕ ನಾನು ಇವತ್ತು ಹೊಲಕ್ಕೆ ಹೋದ್ರೆ ಹೋಗ್ತೀನಿ ನೀರಿಡಕ್ಕೆ.
ಓಹೋ, ಮಾವ ಈಗ ಜ್ವರ ಬಂದಿರೋ ನೆವ ಮಾಡ್ಕೊಂಡು ಹೊಲಕ್ ಹೋಗಕ್ ರೆಡಿ ಆಗಿರಾ? ನೀವು ಹೊಲಕ್ ಹೋಗಲ್ಲ, ನೀವು ಎಲ್ಲಿಗೆ ಹೋಗ್ತೀರ ಅಂತಂದು ನನಗೂನು ಚೆನ್ನಾಗಿ ಗೊತ್ತು. ಇರಿ ಇರಿ, ಹೋಗಿ. ನಾನು ಸರೋಜಕ್ಕ ಎಲ್ಲಿಗೆ ಹೋಗ್ತೀರ ಅಂತಂದು ಇವತ್ತು ನಿಮ್ ರಾತ್ರಿ ನಿಮ್ ಹಿಂದನೇ ಬರ್ತೀವಿ. ಅಯ್ಯೋ, ಹೌದೇನ್ರಿ? ಬಜ್ಜಿ ಮಾಡ್ಕೊಡ್ಬೇಕಾ? ಸರಿ ಆಯ್ತು ತಗೊಳ್ರಿ, ಮಾಡ್ಕೊಡ್ತೀನಿ.
ಸರಿ ಆಯ್ತು, ಮಾಡು. ಇವತ್ ರಾತ್ರಿ ಪುಟ್ಟಿ ನೀವು ಅಷ್ಟ ಮಲಗಿ, ನಾನು ಅಪ್ಪಯ್ಯ ಜ್ವರ ಬಂದವಲ್ಲ, ಇವತ್ ನಾನು ಹೊಲ್ಕೋತೀನಿ, ಒಮ್ಮೆಕೆ ಬೆಳಗ್ಗೆನೆ ಬರೋದು.
ಹ್ಮ್, ಸರಿ, ಹೋಗಿ ಹೋಗಿ. ಅದು ಗೌರಿ, ನಾನು ಶಿವಗ ರಾತ್ರಿ ಬ್ಯಾಡ್ ಬಿಡಪ್ಪ, ಬೆಳಗ್ಗೆನ ಹೋಗುವಂತೆ, ಬೆಳಗ್ಗೆ ಬೇಕಾದ್ರ 6 ಗಂಟೆಗೆ ಎದ್ದು ಹೋಗುವಂತೆ ಅಂದ್ರ, ಇಲ್ಲಮ್ಮ ಹೋಗಿ ಇವತ್ತೇ ರಾತ್ರಿ ಹೋಗ್ತೀನಿ ಬಿಡು ಅಂತಂದು ಅನ್ನಕತ್ತೇನಮ್ಮ. ನಾನು ಎಷ್ಟು ಹೇಳಿದ್ರು ಕೇಳವಲ್ಲ. ಓ, ಹೌದೇನ್ರಿ ಅತ್ತೆ? ಅದು ಬ್ಯಾರೆನೇ ಐತಿ ಹೇಳ್ರಿ.
ಏನಂದಿ ಗೌರಿ?
ಅದು ರೀ, ಬೇರೆನ ಐತಂದ್ರ ಮಾವಾಗ ಆರಾಮಿಲ್ಲ ಅಲ್ಲ ರೀ ಅಕ್ಕ, ನೀವು ಹೊಂಟಿದೀಯ ಅಂತಂದ್ ಹೇಳಕ್ ಹೋಗಿ ಬಾಯಿ ತಪ್ಪಿ ಬೇರೆನೇ ಐತಿ ಅಂದ್ಬಿಟ್ಟೆ. ಸಾರಿ ರೀ.
ಹ್ಮ್, ಸರಿ ಆಯ್ತು ಹೋಗು. ಆಲೇ 6 ಗಂಟೆ ಆಗಿದೆ. ಬಜ್ಜಿ ಮಾಡು. ನಾನು ಸ್ವಲ್ಪ ಊಟ ಮಾಡಿ 8 ಗಂಟೆಗಾಗಲು 9 ಗಂಟೆಗಾಗಲು ಹೋಗ್ತೀನಿ.
ಹ್ಮ್, ಸರಿ ರೀ.
ಸರಿ ಅಮ್ಮ, ನಾನು ಸ್ವಲ್ಪ ಹೊರಗಡೆ ಹೋಗಿ ಬರ್ತೀನಿ. ಒಂದ್ ಅರ್ಧ ತಾಸು ಹೊರಗಡೆ ಹೋಗಿ ಬಂದು ಬಂದು ಊಟ ಮಾಡಿ ಹೊಲಕ್ಕೆ ಹೋಗ್ತೀನಿ ತಗೋ ಅಮ್ಮ.
ಸರಿ ಶಿವು. ಇವಾಗಲಾದ್ರೂ ಮಲಗ್ತಾರ ಇಲ್ಲ ನೋಡಿ. ಶಿವು ಹೋಗ್ತೀನಿ ಅಂದನ ಹೊಲಕ್ಕ. ಇವತ್ತೊಂದಿನ ಎಲ್ಲಿ ಹೋಲಾರ್ದ ರೆಸ್ಟ್ ಮಾಡ್ರಿ.
ಹಾ, ಸರಿ ಕಣೆ. ಸ್ವಲ್ಪ ತಲೆ ಕೂಡ ನೋಯಕತ್ತೈತಿ. ಶಿವನು ಹೋಗ್ತಾನಲ್ಲ ಹೊಲಕ್ಕ. ಸರಿ, ಮಲಗ್ ಬಿಡ್ತೀನಿ ನಾನು.
ಹ್ಮ್, ಸರಿ ಆಯ್ತು, ಮಲಗಿ. ಸರಿ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.